Hi friends, welcome back to my channel. ಇದು ಒಂದೇ ನೀರು ಬಳಸ್ಕೊಂಡು ಇಡೀ ಮನೆನ ನೀವು ಕ್ಲೀನ್ ಮಾಡ್ಕೊಳ್ಬೋದು. ನೀವು ಅಂದ್ಕೊಂಡಾಗೆ ಬೇಕಿಂಗ್ ಸೋಡಾ, ವಿನೆಗರ್ ಅಲ್ಲ, ಬಟ್ಟೆಗಾದಂಥ ಕಲೆಗಳು, ಬೂಸ್ಟ್ ಕಲೆಗಳು, ರಕ್ತದ ಕಲೆಗಳು, ಕಿಟಕಿ, ಗ್ಲಾಸು, ಕನ್ನಡಿ, ಆಭರಣ, ಬಟ್ಟೆ, ಹಾಗೆ ನೆಲನೂ ಕೂಡ ಕ್ಲೀನ್ ಮಾಡಲಿಕ್ಕೆ ಈ ನೀರು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಜಿರಳೆ ಕ್ರಿಮಿಗಳನ್ನು ಕೂಡ ದೂರ ಮಾಡಲಿಕ್ಕೆ ಈ ನೀರು ಒಂದೇ ಸಾಕಾಗತ್ತೆ. ಯಾವ ನೀರಪ್ಪ ಇದು ಅಂತ ಕೇಳ್ತೀರಾ? ಬನ್ನಿ ಹೇಳ್ತೀನಿ. ಇವತ್ತು ನಾನು ಕ್ಲೀನಿಂಗಲ್ಲಿ ಬಳಸ್ಕೊಳ್ಳೋದು hydrogen ಪೆರಾಕ್ಸೈಡ್. ಇದು ನಿಮಗೆ ಯಾವುದೇ ಮೆಡಿಕಲ್ ಶಾಪಲ್ಲಿ ಸಿಗುತ್ತೆ. 30 ರೂಪಾಯಿಗೆ 100 ml bottle ಸಿಗುತ್ತೆ. ಈ ಚಿಕ್ಕ ಬಾಟಲ್ ನಿಮಗೆ ಸಿಗುತ್ತೆ 30 ರೂಪಾಯಿಗೆ. ಬಿಳಿ ಬಟ್ಟೆಗಳ ಮೇಲೆ ಬಳಸ್ಕೊಳ್ಳೋದ್ರಿಂದ ಬಿಳಿ ಬಟ್ಟೆಗಳು ಶುಭ್ರ ಆಗುತ್ತೆ, ತುಂಬ ಬಿಳಿ ಆಗುತ್ತೆ. ಯಾವುದೇ ನೀಲಿ ಬೇಕಾಗಿಲ್ಲ ನಿಮಗೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ವಾಷಿಂಗ್ ಮಷಿನಲ್ಲಿ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ಈವನ್ ನೀವು ಬನ್ಯಾನ್ಗಳೆಲ್ಲ ಬಳಸ್ತೀರಾ, ಕಂಕಳಲ್ಲಿ ಒಂಥರ ಗಟ್ಟಿಯಾಗಿಬಿಟ್ಟು ಬೆವರಿನ ಕಲೆ ಆಗುತ್ತೆ, ಹಳದಿ ಕಲರಲ್ಲಿ ಆಗಿರುತ್ತೆ, ಎಷ್ಟು ತೆಕ್ಕಿದ್ರೂ ಕೂಡ ಹೋಗಲ್ಲ. ಆಗ ನೀವು ಹೈಡ್ರೋಜನ್ ಪೆರಾಕ್ಸೈಡನ್ನು ಒಂದು ಸರಿ ಬಳಸಿ ನೋಡಿ, ಖಂಡಿತವಾಗ್ಲೂ ಬಿಳಿ ಆಗುತ್ತೆ ಬಟ್ಟೆಗಳೆಲ್ಲ, ಕಲೆಗಳೆಲ್ಲ ಹೋಗುತ್ತೆ. ಸೊ ಹೈಡ್ರೋಜನ್ ಪೆರಾಕ್ಸೈಡನ್ನು ಹೇಗೆ ಬಳಸೋದು ಅಂದರೆ, 1 ಚಮಚದಷ್ಟು ಹೈಡ್ರೋಜನ್ ಪೆರಾಕ್ಸೈಡ್ಗೆ ಸ್ವಲ್ಪ ಲಿಕ್ವಿಡ್ ಸೋಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಲ್ಲಿ ಕಲೆ ಇರುತ್ತೋ ಅಲ್ಲಿ ನೀವು ಹಚ್ಬಿಟ್ಟು ಸ್ವಲ್ಪ ಹೊತ್ತು ಇಡಬೇಕು. ಆಮೇಲೆ ತಿಕ್ಕಿ ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈವನ್ ಗಟ್ಟಿಯಾಗಿರುವಂಥ ಕಾಲರಿನ ಕಲೆಗಳಾಗಿರ್ಬೋದು, ಟೀ ಕಾಫಿಯ ಕಲೆಗಳಾಗಿರ್ಬೋದು, ರಕ್ತದ ಕಲೆಗಳಾಗಿರ್ಬೋದು, ಅಥವಾ ಯಾವುದೇ ಕಲೆ ಆಗಿರ್ಬೋದು, ಎಷ್ಟು ವರ್ಷಗಳಿಂದ ಬಟ್ಟೆ ಮೇಲೆ ಕಲೆ ಆದರೂ ಸಹ ಅದನ್ನು ಸಂಪೂರ್ಣವಾಗಿ ಚೆನ್ನಾಗಿ ಕ್ಲೀನ್ ಮಾಡಲಿಕ್ಕೆ ಈ ಹೈಡ್ರೋಜನ್ ಪೆರಾಕ್ಸೈಡ್ ಒಂದೊಳ್ಳೆ ಆಪ್ಷನ್ ಅಂತ ಹೇಳ್ಬೋದು ನಿಮಗೆ. ಬಿಳಿ ಬಟ್ಟೆಗಳ ಮೇಲೆ ಆಗಿರುವಂಥ ಕಲೆಗಳನ್ನು ಬಳಸಲಿಕ್ಕೆ hydrogen ಪೆರಾಕ್ಸೈಡ್ ನಂಬರ್ 1 ಆಗಿರುತ್ತೆ. ಹಾಗೆ ಈವನ್ ನೀವು ಇದನ್ನು ಲೈಟ್ ಬಟ್ಟೆಗಳ ಮೇಲೆ ಬಳಸ್ಕೊಳ್ಬೋದು. ಡಾರ್ಕ್ ಕಲರ್ ಬಟ್ಟೆಗಳ ಮೇಲೆ ಇದನ್ನು ಬಳಸುವಾಗ ಕಲರ್ ಸ್ವಲ್ಪ ನಿಮಗೆ ಲೈಟ್ ಆಗ್ಬೋದು, ಹಾಗಾಗಿ ನೋಡಿಕೊಂಡು ಬಳಸ್ಕೊಳ್ಳಿ. ಬಿಳಿ ಬಟ್ಟೆಗಾದರೂ ನೀವು ಖಂಡಿತವಾಗ್ಲೂ ನೋ ಡೌಟು ಬಳಸ್ಕೊಳ್ಬೋದು. ಆಭರಣಗಳನ್ನು ಬಳಸ್ತಾ ಬಳಸ್ತಾ ಅದರ ಶೈನಿಂಗ್ ಹೋಗುತ್ತೆ, ಹಾಗೆ ಡಲ್ಲಾಗಿ ಕಾಣುತ್ತೆ, ಮಂಕಾಗುತ್ತೆ. ಆಗ ಹೈಡ್ರೋಜನ್ ಪೆರಾಕ್ಸೈಡನ್ನು ತಗೊಂಡು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ನಂತರ ಅದನ್ನು ಒದ್ದೆ ಬಟ್ಟೆಯಿಂದ ಒರೆಸೋದ್ರಿಂದ ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟು ಮಂಕಾಗಿರುವಂಥ ಆಭರಣಗಳಲ್ಲಿ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಒಂದು ಸ್ಪ್ರೇ ಬಾಟಲ್ನಲ್ಲಿ 2 ಚಮಚದಷ್ಟು ಹೈಡ್ರೋಜನ್ ಪೆರಾಕ್ಸೈಡು, 1 ಚಮಚದಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಡಿಸ್ಇನ್ಫೆಕ್ಟರು ನೀವು ಮನೇಲೇ ರೆಡಿ ಮಾಡ್ಕೊಳ್ಬೋದು, ಮಾರ್ಕೆಟ್ನಿಂದ ತರುವಂಥ ಅವಶ್ಯಕತೆ ಇರಲ್ಲ. ಇದನ್ನು ಹೇಗೆ ಬಳಸ್ಬೋದು ಅಂದರೆ, ಯಾವುದೇ ಬಟ್ಟೆ ಮೇಲೆ ಬೂಸ್ಟ್ ಬಂದಿದ್ದರೆ ಅಥವಾ ಕ್ಯಾಪು, ಶೂಸ್ಗೆಲ್ಲ ಬೂಸ್ಟ್ ಬಂದಿರುತ್ತೆ, ಮಳೆಗಾಲದಲ್ಲಿ ಬಟ್ಟೆಗೂ ಸಹ ಬೂಸ್ಟ್ ಬಂದಿರುತ್ತೆ, ಅದನ್ನು ತೆಗಿಲಿಕ್ಕೆ ನೀವು ಇದನ್ನು ಈಸಿಲಿ ಬಳಸ್ಕೊಳ್ಬೋದು. ಕ್ಯಾಪ್ಸ್ಗಳೆಲ್ಲ ವೈಟ್ ಕಲರಲ್ಲಿದ್ದರೆ ಅಥವಾ ಬೇರೆ ಕಲರಲ್ಲಿದ್ದರೆ ಅದನ್ನು ಬೇಗ ನೀರಿನಿಂದ ನಾವು ವಾಶ್ ಮಾಡಲ್ಲ. ಸೊ ಹಾಗಾಗಿ ನೀವು ಈ ರೀತಿಯ ಡಿಸ್ಇನ್ಫೆಕ್ಟರನ್ನು ಖಂಡಿತವಾಗ್ಲೂ ಬಳಸ್ಕೊಳ್ಬೋದು. ಬೂಸ್ಟು ಸಂಪೂರ್ಣವಾಗಿ ಹೋಗುತ್ತೆ. ಸ್ಪ್ರೇ ಬಾಟಲ್ನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಸ್ಪ್ರೇ ಮಾಡಿಬಿಟ್ಟು ನಂತರ ಇದನ್ನು ಒದ್ದೆ ಬಟ್ಟೆಯಿಂದ ಅಥವಾ ನೀರಿನಿಂದ ಸ್ವಲ್ಪ ವಾಶ್ ಮಾಡೋದ್ರಿಂದ ಅಥವಾ ತೊಳೆಯೋದ್ರಿಂದ ತುಂಬ ಚೆನ್ನಾಗಿ ಮೋಲ್ಡ್ಸು ಅಥವಾ ಬೂಸ್ಟು ಸಂಪೂರ್ಣವಾಗಿ ಹೋಗುತ್ತೆ. ಲಿಕ್ವಿಡನ್ನು ನೀವು ಕನ್ನಡಿಗಳನ್ನು ಕ್ಲೀನ್ ಮಾಡಲಿಕ್ಕೂ ಸಹ ಬಳಸ್ಕೊಳ್ಬೋದು. ಕನ್ನಡಿಗಳಲ್ಲಿ ಮಳೆಗಾಲದಲ್ಲಿ ಬೂಸ್ಟೆಲ್ಲ ಬಂದಿರುತ್ತೆ ಅಥವಾ ರಾಡಿಯಾಗಿರುತ್ತೆ, ಅದನ್ನು ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದರಿಂದ ನಾವು ಕ್ಲೀನ್ ಮಾಡಿದಾಗ. ಹಾಗೆ ಕಿಟಕಿಯ ಗಾಜು ಆಗಿರ್ಬೋದು ಅಥವಾ ಯಾವುದೇ ಗಾಜಿನ ಐಟಮ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಈ ಲಿಕ್ವಿಡನ್ನು ಅಥವಾ ಈ ಮಿಶ್ರಣವನ್ನು ನೀವು ಬಳಸ್ಕೊಳ್ಬೋದು. ಒಳ್ಳೆಯ ಶೈನಿಂಗ್ ಬರುತ್ತೆ. ಕೌಂಟರ್ ಟಾಪ್ನಲ್ಲಿ ಅಥವಾ ರಾತ್ರಿ ಕಿಚನ್ನಲ್ಲಿ ಅಥವಾ ಸಿಂಕ್ ಕೆಳಗೆ ಹಾಗೆ ಕೌಂಟರ್ ಟಾಪ್ನಲ್ಲಿ ನೀವು ಹಾಕಿದಾಗ ಡಿಸ್ಇನ್ಫೆಕ್ಟ್ ಆಗುತ್ತೆ. ಹಾಗೆ ಜಿರಳೆ ಕ್ರೀಮಿಗಳಾಗೋದು ಕಡಿಮೆ ಆಗುತ್ತೆ. ಜಿರಳೆಗಳಾದರೂ ಕೂಡ ಓಡಿ ಹೋಗುತ್ತೆ. ವಾಶ್ ಬೇಸಿನಲ್ಲಿ ಹಾಕೋದ್ರಿಂದ ಡಿಸ್ಇನ್ಫೆಕ್ಟ್ ಆಗುತ್ತೆ. ಚಾಪಿಂಗ್ ಬೋರ್ಡ್ಗಳಲ್ಲಿ ಕೆಲವೊಂದು ಸರಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಅದನ್ನು ಕೂಡ ತೆಗಿಲಿಕ್ಕೆ ಕಂಟ್ರೋಲ್ ಮಾಡಲಿಕ್ಕೆ ನೀವು ಈ ಸ್ಪ್ರೇಯನ್ನು ಚಾಪಿಂಗ್ ಬೋರ್ಡ್ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇಟ್ಟು ನಂತರ ವಾಶ್ ಮಾಡೋದ್ರಿಂದ ಚಾಪಿಂಗ್ ಬೋರ್ಡು ಡಿಸ್ಇನ್ಫೆಕ್ಟ್ ಆಗಿ ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟು ಬೂಸ್ಟ್ ಇದ್ರೂ ಕೂಡ ಹೋಗುತ್ತೆ. ಡೈಲಿ ಯೂಸ್ ಮಾಡುವಂತಹ ಟೂತ್ ಬ್ರಷ್ಗಳನ್ನು ಈ ನೀರಿನಲ್ಲಿ ಸ್ವಲ್ಪ ಹೊತ್ತು ಅದ್ದಿ ಇಡೋದ್ರಿಂದ ಜರ್ಮ್ಸ್ ಫ್ರೀ ಆಗುತ್ತೆ ಹಾಗೂ ಡಿಸ್ಇನ್ಫೆಕ್ಟ್ ಆಗುತ್ತೆ. ಉಗುರುಗಳಿಗೆ ನೇಲ್ ಪಾಲಿಷು, ಮೆಹಂದಿ ಹಚ್ಚಿ ಉಗುರುಗಳ ಕಲರು ಚೇಂಜ್ ಆಗಿರುತ್ತೆ, ಮಪ್ಪಾಗಿರುತ್ತೆ, ಬೆಳ್ಳಗಾಗಿರಲ್ಲ. ಬಿಳಿ ಪಡಿಸಲಿಕ್ಕೆ ಹೈಡ್ರೋಜನ್ ಪೆರಾಕ್ಸೈಡನ್ನು ಹತ್ತಿಯಲ್ಲಿ ಅದ್ಬಿಟ್ಟು ಉಗುರುಗಳಿಗೆ ಉಜ್ಜೋದ್ರಿಂದ ಉಗುರುಗಳ ಅಂಚುಗಳಲ್ಲಿರುವಂಥ ಕೊಳೆಯೆಲ್ಲ ಹೋಗುತ್ತೆ, ಉಗುರುಗಳು ಶುಭ್ರ ಆಗುತ್ತೆ, ಬಿಳಿ ಆಗುತ್ತೆ. ಈವನ್ ನೀವು ಇದನ್ನು ಕಾಲಿನ ಬೆರಳಿಗೆ ಬಳಸ್ಕೊಳ್ಳೋದ್ರಿಂದ ಉಗುರುಗಳ ಅಂಚುಗಳಲ್ಲಿ ಇರುವಂತಹ ಕೊಳೆಯೆಲ್ಲ ಹೋಗಿ ಸ್ವಚ್ಛವಾಗುತ್ತೆ, ಶುಭ್ರ ಆಗುತ್ತೆ. ಸ್ವಲ್ಪ ಹೈಡ್ರೋಜನ್ ಪೆರಾಕ್ಸೈಡ್ ಜೊತೆಗೆ ನೀರು ಸೇರಿಸಿ ಹಾಗೆ ಲಿಕ್ವಿಡ್ ಸೋಪನ್ನು ಹಾಕಿ ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಒಂದು ಸೊಲ್ಯೂಷನನ್ನು ತಯಾರಿಸ್ಕೊಳ್ಳಿ. ಈ ಸೊಲ್ಯೂಷನನ್ನು ಟೈಲ್ಸ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ಸೊ ಟೈಲ್ಸ್ಗಳ ಅಂಚುಗಳಲ್ಲಿ ಗೆರೆಗಳೆಲ್ಲ ಇರುತ್ತಲ್ವ, ಇವೆಲ್ಲ ಇದ್ರ ಮೇಲೆ ರಾಡಿ ಕುತ್ಕೊಂಡಾಗ ಒಂಥರ ಅಸಹ್ಯ ಆಗಿ ಕಾಣುತ್ತೆ. ಹಾಗೆ ವೈಟ್ ಟೈಲ್ಸ್ಗಳಾದರೆ ಇನ್ನೂ ರಾಡಿ ರಾಡಿ ಅಂತ ಅನಿಸುತ್ತೆ. ಅದನ್ನು ಕ್ಲೀನ್ ಮಾಡಲಿಕ್ಕೆ ನೀವು ಈ ಸೊಲ್ಯೂಷನನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಹಾಕಿ ಬಿಟ್ಬಿಟ್ಟು ನಂತರ ನೀವು ಉಜ್ಜಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈವನ್ ನೀವು ಬಾತ್ರೂಮ್ಗಳ ಟೈಲ್ಸ್ಗಳಲ್ಲಿ ಕೆಳಗಡೆಯೂ ಕೂಡ ಇದನ್ನು ಹಾಕ್ಬೋದು. ಹಾಗೆ ಗೋಡೆಗಳೆಲ್ಲ ಬೂಸ್ಟ್ ಬಂದಿರುತ್ತೆ ಟೈಲ್ಸ್ಗಳಿಗೆ, ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೂ ಸಹ ಈ ಸೊಲ್ಯೂಷನನ್ನು ನೀವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಯಾವುದೇ ಫ್ಲೋರಲ್ಲೇ ಆಗಿರ್ಬೋದು, ಟೈಲ್ಸ್ಗಳನ್ನು ಕ್ಲೀನ್ ಮಾಡಲಿಕ್ಕೆ ಈ ಸೊಲ್ಯೂಷನನ್ನು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ವೈಟ್ ಟೈಲ್ಸ್ಗಳಾದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟು ನೀಟಾಗಿ ಕಾಣಿಸುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ವ ಹೈಡ್ರೋಜನ್ ಪೆರಾಕ್ಸೈಡಿಂದ ನಮಗೆ ಎಷ್ಟೆಲ್ಲ ಯೂಸಸ್ ಇದೆ ಅಂತ. ಇನ್ನು ಮುಂದೆ ಬರುವಂಥ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಾಗಿ ನಾವು ಹೈಡ್ರೋಜನ್ ಪೆರಾಕ್ಸೈಡನ್ನು ಕ್ಲೀನಿಂಗಲ್ಲಿ ಹೇಗೆ ಯೂಸ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದರೆ ದಯವಿಟ್ಟು 4 ಜನರಿಗೆ ಶೇರ್ ಮಾಡಿ. ಹಾಗೆ ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.